ಶ್ರೀಮದ್ ಭಗವದ್ಗೀತಾ ಅಧ್ಯಾಯ ಒಂದು, ಅರ್ಜುನ ವಿಷಾದ ಯೋಗ. ವಿಷಾದ ಅಂದ್ರೆ ಏನು? ನಮ್ಮ ದುಃಖ, ನೋವು, ಆತಂಕ ಇವುಗಳನ್ನ ವಿಷಾದ ಅಂತ ಕರಿತೀವಿ. ಈ ವಿಷಾದ ಕೂಡ ಯೋಗ ಆಗಿ ಬದಲಾಗೋದಾದ್ರೆ ನಮ್ಮ ದುಃಖ ನೋವುಗಳು ಕೂಡ ಯೋಗ ಆಗತ್ತಾ? ನಮ್ಮ ದುಃಖ ನೋವುಗಳು ಕೇವಲ ನಮ್ಮ ವೈಯಕ್ತಿಕ. ಅರ್ಜುನನ ಅಳು, ಅವನ ನೋವು ದುಃಖ ಅವನ ವೈಯಕ್ತಿಕ ಆಗಿರಲಿಲ್ಲ. ಅವನ ಬಂಧುಗಳು, ಬಾಂಧವರು, ಅವನದ್ದೇ ಆದ ಕುಟುಂಬದ ನೋವಾಗಿತ್ತು. ಅವರೆಲ್ಲ ಸಾಯ್ತಾರಲ್ಲ, ಅರ್ಜುನ ಎದರಿ ಅಳ್ತಾ ಇರಲಿಲ್ಲ. ಅರ್ಜುನ ಚಿಂತಾಕ್ರಾಂತನಾಗಿದ್ದ. ಅವರೆಲ್ಲ ಸತ್ತರೆ ಅವರ ಹೆಂಡತಿಯರು ವಿಧವೆಯರಾಗ್ತಾರೆ. ಇದರಲ್ಲಿ ಯಾರಿದ್ದಾರೆ? ಓ, ನನ್ನ ಗುರುಗಳು, ಮಾವಂದಿರು, ಅಣ್ಣ ತಮ್ಮಂದಿರು. ಎಷ್ಟು ದೊಡ್ಡ ನರಸಂಹಾರ ಆಗತ್ತೆ. ಹನ್ನೊಂದು ಅಕ್ಷೋಣಿ ಸೈನ್ಯ ಕೌರವರದ್ದು, ಏಳು ಅಕ್ಷೋಣಿ ಸೈನ್ಯ ಪಾಂಡವರದ್ದು. ಒಟ್ಟಾಗಿ ಹದಿನೆಂಟು ಅಕ್ಷೋಣಿ ಸೈನ್ಯದ ಪತನ ನಿಶ್ಚಿತ. ಅದೆಷ್ಟು ಜನ ಸಾಯ್ತಾರೆ, ಅದೆಷ್ಟೊಂದು ನರಸಂಹಾರ ನನ್ನ ಹೆಸರಲ್ಲಿ ಬರೆದಿದ್ಯಾ? ಅವರನ್ನ ಕೊಂದ ರಕ್ತಚಿತ್ತ ಹಸ್ತ ನನ್ನದಾಗತ್ತೆ. ಏನ್ ಮಾಡ್ಲಿ ಇಷ್ಟೊಂದು ಜನರನ್ನ ಕೊಂದು, ಒಂದು ರಾಜ್ಯಕ್ಕಾಗಿ ಇಷ್ಟೊಂದು ಸಾವು. ಇದು ಅವನ ವೈಯಕ್ತಿಕ ನೋವಾಗಿರ್ಲಿಲ್ಲ, ಬದಲಾಗಿ ಬೇರೆಯವರ ನೋವಿನ ಚಿಂತನ ಆಗಿತ್ತು. ಬೇರೆಯವರ ನೋವಿಂದ ನಮಗೆ ನೋವಾಗಿ ದುಃಖದಿಂದ ಕಣ್ಣೀರು ಬಂದ್ರೆ ಅದು ವಿಷಾದ ಯೋಗ ಅಂತ ಕರೆಸ್ಕೊಳ್ಳುತ್ತೆ. ನಮ್ಮ ವೈಯಕ್ತಿಕ ನೋವಿನ ಕಣ್ಣೀರು ಕೇವಲ ವಿಷಾದ ಅಷ್ಟೆ. ಅದರಲ್ಲೂ ಅರ್ಜುನನ ವಿಷಾದ ಇಲ್ಲಿ ಅತೀವವಾಗಿತ್ತು. ಇಲ್ಲಿ ಅರ್ಜುನ ಸಾಯೋದಕ್ಕೂ ಸಿದ್ಧ ಇದ್ದ, ಭಿಕ್ಷೆ ಬೇಡೋದಕ್ಕೂ ಸಿದ್ಧ ಇದ್ದ. ಶ್ರೀಮದ್ ಭಗವದ್ಗೀತೆಯ ಪ್ರಕಾರ ಒಬ್ಬ ಕ್ಷತ್ರಿಯ ಅಂದ್ರೆ ಯಾರು ರಣರಂಗದಿಂದ ತಪ್ಪಿಸಿಕೊಂಡು ಓಡಲ್ಲ ಅವನೇ ನಿಜವಾದ ಕ್ಷತ್ರಿಯ. ಆದ್ರೆ ಇಲ್ಲಿ ಅರ್ಜುನ ರಣರಂಗವನ್ನು ಕೂಡ ತ್ಯಜಿಸ್ಲಿಕ್ಕೆ ರೆಡಿ ಇದ್ದ. ಶ್ರೀಕೃಷ್ಣ ಇದೇ ವಿಷಯವಾಗಿ ಅರ್ಜುನನಿಗೆ ಈ ಅಧ್ಯಾಯದಲ್ಲಿ ಅರ್ಥ ಮಾಡಿಸ್ಲಿದ್ದಾರೆ. ಆದ್ರೆ ಈ ಮೊದಲನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣರು ಒಂದು ಕೂಡ ಮಾತನಾಡಿಲ್ಲ. ಮೌನವಾಗಿದ್ದುಕೊಂಡು ಎಲ್ಲವನ್ನೂ ನೋಡ್ತಾ ಅರ್ಥ ಮಾಡ್ಕೊಳ್ತಾ ನಗ್ತಾ ಇದ್ದಾರೆ. ಆದ್ರೆ ಅವರ ನಗುನಲ್ಲಿ ಎಲ್ಲಿಯೂ ಅರ್ಜುನನ ಅಪಹಾಸ್ಯ ಮಾಡಿಲ್ಲ. ಬಹಳ ಪ್ರೇಮದಿಂದ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ ನಾವು ಅಥವಾ ನಮ್ಮದೇ ಆದಂಥ ಕೆಲವು ವ್ಯಕ್ತಿಗಳು ಈ ರೀತಿಯಾದ ವಿಷಾದಗ್ರಸ್ತರಾದಾಗ ನಾವು ಏನು ಮಾಡಬೇಕು ಅನ್ನೋದನ್ನ ಭಗವಂತ ಇಲ್ಲಿ ಒಂದು ಶಬ್ದನೂ ಹೇಳದೆ ಎಲ್ಲವನ್ನೂ ಅರ್ಥ ಮಾಡಿಸ್ತಾ ಇದ್ದಾರೆ. ಏನು ಆ ಮಾತುಗಳು ಅನ್ನೋದನ್ನ ನಾವಿಲ್ಲಿ ನಿಧಾನವಾಗಿ ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಜೈ ಶ್ರೀಕೃಷ್ಣ.
Jai Shri Krishna. Srimad Bhagavad Gita, Adhyaya one, Arjuna Vishada Yoga. What is Vishada? Vishada is a state of sadness, sorrow, grief and misery. But can such despair be transformed into a path of yoga? Some sorrows are personal, but Arjuna's grief was not. His sorrow was for his family.
Arjuna did not weep out of fear, but he feared losing his family in the battle. Arjuna was distressed knowing that those standing before him could be slayed, leaving their wives widowed. Before him stood his grandfather, teacher, his uncles and brothers. Oh, so many lives that might soon be claimed by war was Arjuna's Vishada. eleven Akshauhini Sainya from Kauravas, seven Akshauhini Sainya from Pandavas, a total of eighteen Akshauhini Sainya destined for death. Oh, so much slaughter in my name, so much bloodshed by my hands, merely for a piece of land, countless lives have to be lost. This was the depth of Arjuna's Vishada. When another's sorrow moves us to tears, it is called Vishada Yoga. When the grief is our own, it is simply Vishada. Here Arjuna's grief was profound beyond measure. In Bhagavad Gita, a Kshatriya is one who never flees the battlefield. Yet, here stands Arjuna, overwhelmed by grief, ready to abandon the fight and to beg and even to surrender his life. Here, Krishna is about to guide Arjuna. In this adhyaya, Krishna does not utter a single word. He remains silent, yet his silence itself is a teaching. He smiles as he listens to Arjuna's grief, not in mockery but in compassion, accepting his pain with love. Without words, he consoles Arjuna, understanding the depth of his sorrow. The conch shells have been blown, yet the war has not begun. In moments when someone close to us faces such crisis, Krishna shows us what we ought to do. And what are those precious healing words? Let us discover them one by one.
Jai Shri Krishna. Shrimad Bhagavad Gita ಪ್ರಥಮೋಧ್ಯಾಯ ಅರ್ಜುನ ವಿಷಾದ ಯೋಗ. ಮೊದಲನೇ ಶ್ಲೋಕ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಾಪೇಕ್ಷಿಗಳಾಗಿ ನೆರೆದಿರ್ತಕ್ಕಂಥ ನನ್ನ ಮತ್ತು ಪಾಂಡುವಿನ ಪುತ್ರರು ಈಗ ಏನ್ ಮಾಡ್ತಾ ಇದ್ದಾರೆ ಅಂತ ಧೃತರಾಷ್ಟ್ರ ಸಂಜಯರನ್ನ ಕೇಳ್ತಾ ಇದ್ದಾರೆ.
Dhritarashtra said, Sanjaya, gathered on the holy land of Kurukshetra, eager to fight, what did my sons and the sons of Pandu do?
ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕೌ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಸಂಜಯ ಹೇಳ್ತಾರೆ, ಯುದ್ಧದ ಆರಂಭದಲ್ಲಿ ಪಾಂಡವರ ಸೈನ್ಯವನ್ನ ವ್ಯೂಹಾಕಾರವಾಗಿ ನಿಲ್ಲಿಸಿರುವುದನ್ನ ನೋಡಿದ ರಾಜನಾದ ದುರ್ಯೋಧನ ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಹೋಗಿ ಈ ಮಾತನ್ನ ಹೇಳ್ತಾನೆ.
Sanjaya said, At that time, seeing the army of the Pandavas drawn up for battle and approaching Dronacharya, King Duryodhana spoke the following words.
ಪಶ್ಯೈತಾಂ ಪಾಂಡುಪುತ್ರಾಣಾಮಾಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಹೇ ಆಚಾರ್ಯರೇ, ತಮ್ಮ ಬುದ್ಧಿವಂತನಾದ ಶಿಷ್ಯ ದ್ರುಪದನ ಪುತ್ರ ಧೃಷ್ಟದ್ಯುಮ್ನನಿಂದ ವ್ಯೂಹಾಕಾರವಾಗಿ ನಿಲ್ಲಿಸಲಾದ ಪಾಂಡುಪುತ್ರರ ಈ ಬಹಳ ದೊಡ್ಡ ಸೈನ್ಯವನ್ನು ನೋಡಿರಿ.
Behold, O Revered Master, the mighty army of the sons of Pandu, arrayed for battle by your talented pupil, Dhrishtadyumna, son of Drupada.
ಅತ್ರ ಶೂರಾ ಮಹೇಶ್ವಾಸಾ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಈ ಸೈನ್ಯದಲ್ಲಿ ದೊಡ್ಡ ದೊಡ್ಡ ಧನಸ್ಸುಳ್ಳ ಹಾಗೂ ಯುದ್ಧದಲ್ಲಿ ಭೀಮ ಮತ್ತು ಅರ್ಜುನರಿಗೆ ಸಮಾನ ಶೂರರಾದ ಸಾತ್ಯಕಿ, ವಿರಾಟ, ಮಹಾರಥಿಯಾದ ದ್ರುಪದ ರಾಜ, ಧೃಷ್ಟಕೇತು ಹಾಗೂ ಚೇಕಿತಾನು ಮತ್ತು ಬಲಶಾಲಿಯಾದ ಕಾಶಿರಾಜ, ಪುರುಜಿತ್, ಕುಂತಿಭೋಜ, ಮನುಷ್ಯರಲ್ಲೇ ಶ್ರೇಷ್ಠನಾದ ಶೈಬ್ಯ, ಪರಾಕ್ರಮಿಯಾದ ಯುಧಾಮನ್ಯು, ಬಲಶಾಲಿಯಾದ ಉತ್ತಮೌಜ, ಸುಭದ್ರಾನಂದನಾದ ಅಭಿಮನ್ಯು ಹಾಗೂ ದ್ರೌಪದಿಯ ಐವರು ಪುತ್ರರು, ಇವರೆಲ್ಲರೂ ಮಹಾರಥಿಗಳಾಗಿದ್ದಾರೆ.
There are in this army heroes wielding mighty bows and equal in military prowess to Bhima and Arjuna, Satyaki and Virata and the Maharathi Drupada, Dhrishtaketu, Chekitana and the valiant king of Kashi, and Purujit, Kuntibhoja and Shaibya the best of men, and mighty Yudhamanyu and valiant Uttamauja, Abhimanyu the son of Subhadra and the five sons of Draupadi, all of them Maharathis, that is, warrior chiefs.
ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕಾ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ.
ಎಲೈ ಬ್ರಾಹ್ಮಣ ಶ್ರೇಷ್ಠರೇ, ನನ್ನ ಪಕ್ಷದಲ್ಲಿ ಇರುವಂತಹ ಪ್ರಧಾನ ಯೋಧರನ್ನು ನೀವು ತಿಳಿದುಕೊಳ್ಳಿ. ನಿಮ್ಮ ಅರಿವಿಗಾಗಿ ನನ್ನ ಸೈನ್ಯದಲ್ಲಿ ಇರುವ ಸೇನಾಧಿಪತಿಗಳನ್ನು ತಿಳಿಸುತ್ತೇನೆ.
O best of Brahmanas, know them also who are the principal warriors on our side, the generals of my army. For your information, I mention them.
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ದ್ರೋಣಾಚಾರ್ಯರಾದ ತಾವು ಮತ್ತು ಪಿತಾಮಹ ಭೀಷ್ಮರು ಹಾಗೂ ಕರ್ಣ ಮತ್ತು ಸಂಗ್ರಾಮ ವಿಜಯಿ ಕೃಪಾಚಾರ್ಯರು, ಅಂತೆಯೇ ಅಶ್ವತ್ಥಾಮ, ವಿಕರ್ಣ ಮತ್ತು ಸೋಮದತ್ತನ ಪುತ್ರನಾದ ಭೂರಿಶ್ರವ.
Yourself and Bhishma and Karna and Kripacharya, who is ever victorious in battle, and even so Ashwatthama, Vikarna and Bhurishrava, the son of Somadatta.
ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ.
And there are many other heroes, all skilled in warfare, equipped with various weapons and missiles, who have staked their lives for me.
ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಭೀಷ್ಮ ಪಿತಾಮಹರಿಂದ ರಕ್ಷಿತವಾದ ನಮ್ಮ ಸೈನ್ಯ ಅಪರಿಮಿತವಾಗಿದೆ, ಅರ್ಥಾತ್ ಎಲ್ಲ ಪ್ರಕಾರದಿಂದ ಅಜೇಯವಾಗಿದೆ ಮತ್ತು ಭೀಮನಿಂದ ರಕ್ಷಿತವಾದ ಅವರ ಸೈನ್ಯ ಪರಿಮಿತ, ಅರ್ಥಾತ್ ಗೆಲ್ಲಲು ಸುಲಭವಾಗಿದೆ.
This army of ours, fully protected by Bhishma, is unconquerable, while that army of theirs, guarded in every way by Bhima, is easy to conquer.
ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ. ಆದ್ದರಿಂದ ಎಲ್ಲ ವ್ಯೂಹದ್ವಾರಗಳ ನಿಮ್ಮ ನಿಮ್ಮ ಜಾಗದಲ್ಲಿ ಸ್ಥಿರವಾಗಿರುತ್ತಾ ನೀವೆಲ್ಲರೂ ನಿಸ್ಸಂದೇಹವಾಗಿ ಭೀಷ್ಮ ಪಿತಾಮಹರನ್ನು ಎಲ್ಲ ಕಡೆಯಿಂದ ರಕ್ಷಿಸಿರಿ.
Therefore, stationed in your respective positions on all fronts, do you all guard Bhishma in particular on all sides?